ಯಾವುದೇ ಕಾರಣಕ್ಕೂ ಗೌರಿಬಿದನೂರು ಪಟ್ಟಣಕ್ಕೆ ನೀರು ಬಿಡೋದಿಲ್ಲ, ರೈತ ಸಂಘ ಅಧ್ಯಕ್ಷ ಮಾಳಪ್ಪ ಹೇಳಿಕೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿಯ ವಾಟದ ಹೊಸಹಳ್ಳಿಯ ಕೆರೆಯ ನೀರು ಬಳಕೆದಾರರ ಸಂಘದ ವತಿಯಿಂದ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಾಟದ ಹೊಸಹಳ್ಳಿ ವಾಸವಿ ಕಲ್ಯಾಣ ಮಂಟಪದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಿದ್ರು. ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಅಧ್ಯಕ್ಷರಾದ ಮಾಳಪ್ಪ ಮಾತನಾಡಿ
ವಾಟದಹೊಸಹಳ್ಳಿ ಕೆರೆ ನೀರು ಬಳಕೆದಾರರ ಸಂಘದ ವತಿಯಿಂದ ಈ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಕಳೆದ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಆಗಿನ ಶಾಸಕರಾಗಿರ್ತಕ್ಕಂಥ ಶಿವಶಂಕರ ರೆಡ್ಡಿ ಅವರು ಈ ಒಂದು ಕೆರೆಯ ನೀರನ್ನ ಗೌರಿಬಿದನೂರು ಪಟ್ಟಣಕ್ಕೆ ಕುಡಿಯಲೇ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ಬಂದಿರತಕ್ಕಂಥ ಸಂದರ್ಭದಲ್ಲಿ ಆಗಲೂ ಕೂಡ ಪಕ್ಷಾತೀತವಾಗಿ ಎಲ್ಲ ನಮ್ಮ ವಾಡಸಳ್ಳಿ ಸಾರ್ವಜನಿಕರು, ರೈತರು, ಹಿತ ಹಿತರಕ್ಷಕರು ಎಲ್ಲ ಸೇರಿಬಿಟ್ಟು ಅವತ್ತು ಈ ನೀರನ್ನ ಯಾವುದೇ ಕಾರಣಕ್ಕೂ ನಾವು ಗೌರಿಬಿದನೂರು ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ನಾವು ಸಭೆಯಲ್ಲಿ ಮಂಡಿಸಿದಾಗ ನಮ್ಮ ಮನವಿಗೆ ಹೋಗೊಟ್ಟು ಅವರು ನಮ್ಮ ಕೆರೆಯನ್ನು ಬಿಟ್ಟು ಪಕ್ಕದಲ್ಲಿರ್ತಕ್ಕಂಥ ಮಂಚನಹಳ್ಳಿ ತಾಲೂಕಿನ ನಂದಿಗಾನಹಳ್ಳಿ ಕೆರೆಗೆ ಒಂದು ಆ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಹಾಕೊಂಡಿದ್ರು. ಸೊ ಹಾಗಾಗಿ ಅವರು ಬಿಟ್ಟಂತ ಕಾರ್ಯಕ್ರಮ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗಿರ್ತಕ್ಕಂಥ ಶಾಸಕರು ಮತ್ತೆ ಅದೇ ಅದನ್ನೇ ಮುಂದುವರಿಸ್ತಾ ಈ ಒಂದು ಕೆರೆಯ ನೀರನ್ನ ಕುಡಿಲಿಕ್ಕೆ ತಗೊಂಡೋಗ್ಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಇದು ಕರೆಕ್ಟ್ ಅಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಕೆರೆಯ ನೀರನ್ನ ನಾವು ಗೌರಿಬಿದನೂರು ಪಟ್ಟಣಕ್ಕೆ ಬಿಟ್ಟುಕೊಡುವುದಿಲ್ಲ, ನಮಗೇ ಬೇಕು. ಯಾಕಂದ್ರೆ ಇಲ್ಲಿ ಸುಮಾರು ಕುಟುಂಬಗಳು ಇವತ್ತು ವ್ಯವಸಾಯವನ್ನೇ ಕಸಬನ್ನ ಕಸಬಾಗಿ ಮೂಲ ಕಸಬಾಗಿ ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಗೌರಿಬಿದನೂರು ಪಟ್ಟಣಕ್ಕೆ ನೀರು ಕುಡಿಯೋದಕ್ಕೂ ಕೊಡಲ್ಲ ಅಂತ ಹೇಳ್ಬಿಟ್ಟು ಈ ಮನವಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ನಾವು ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ.
ಕೊಟ್ಟರು. ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಕೆಂಪುರಂಗಪ್ಪ ಮಾತನಾಡಿ, ನಾವು ಗಡಿಭಾಗದಲ್ಲಿದ್ದೇವೆ, ಇಲ್ಲಿ ನಮಗೆ ಕುಡಿಯಲು ನೀರಿಲ್ಲ, ನೀರಿಲ್ಲದ ಕಾರಣ ಬೆಳೆಗಳನ್ನು ಕೂಡ ಇಡ್ತಾ ಇಲ್ಲ. ಸಾವಿರ ಅಡಿ ಕೊರೆಸಿದ್ರು ಬೋರ್ನಲ್ಲಿ ನೀರು ಬರ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇವರು ನಮ್ಮ ಕೆರೆಯ ನೀರನ್ನು ತೆಗೆದುಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂದರು.
ಗೌರಿಬಿದನೂರು ಕೊಡಕತ್ತಾರ ಹಿಂಗಿರ್ಲೆ ವಾಟರ್ಸಲ್ಲಿಲ್ಲ, ಕುಡಿಯೋಕೆ ನೀರಿಲ್ಲ. ಇವತ್ತು ಹದಿನೈದು ಇಪ್ಪತ್ತು ಬೋರ್ ಆಲ್ರೆಡಿ ನಿಂತೋಗ್ಬಿಟ್ಟವೆ. ನಮ್ಮ ಕೆರೆಯಲ್ಲಿ ನೀರಿದ್ರೆ ಕೆಳಕ್ಕೆ ಒಂದು ತೊಟ್ಟು ನೀರು ಬರಲ್ಲ, ಒಂದು ಹನಿ ಕೂಡ ಬರಲ್ಲ. ಅದು ಯಾವ ರೀತಿ ಧರ್ಮಾತ್ಮ ಸುಮಾರು ಮುನ್ನೂರು ವರ್ಷ ಆಗೈತೆ, ನಾನ್ನೂರು ವರ್ಷ ಆಗೈತೆ ಕೆರೆ ಕಟ್ಟಿ.
ಬರಲ್ಲ, ಬರೋದಿಲ್ಲ, ಬರೋದಿಲ್ಲ.
ಆ ಯಾವ ಧರ್ಮಾತ್ಮ ಕಟ್ಟೋನು ಕೆರೆಯಿಂದ ಕೆಳಗಡೆಗೆ ಒಂದೇ ಒಂದು ತೊಟ್ಟು ನೀರು, ಒಂದು ಹನಿ ನೀರು ಬರಲ್ಲ.
ಬಾವಿ ಕೂಡ ಬರಲ್ಲ, ಕೆರೆ ಬಾವಿ.
ಕೆರೆಯಲ್ಲಿ ಸ್ಟಾಕ್ ಇದ್ರೂ ನಮ್ಗೆ ಬರಲ್ಲ. ಕಾಲುವೆಗಳಲ್ಲಿ ಬಂದ್ರೆ ಮಾತ್ರ ನಮ್ಗೆ ನೀರು ಅಷ್ಟೇ, ಇಲ್ಲದೆ ಇಲ್ಲ. ಇವಾಗ ನಮ್ಮ ಕೆರೆ ತುಂಬಾ ನೀರಿದಾವೆ. ನಮ್ಮ ಬಾವಿಗಳು ಕೆರೆ ಕೆಳಗಡೆನೆ ಹತ್ತು ಮೀಟರ್ ಹದಿನೈದು ಮೀಟರ್ ಬಾವಿಯಲ್ಲಿ ಕೂಡ ಒಂದು ತೊಟ್ಟು ನೀರಿಲ್ಲ. ಅಟ್ಲೀಸ್ಟ್ ನೂರು ಮೀಟರ್ ಬಿಟ್ಕೊಂಡು ಈಚೆ ಕಡೆ ಬೋರ್ ಹಾಕಿಲ್ಲ, ನಾನ್ನೂರು ಅಡಿ, ಐನೂರು ಅಡಿ, ಸಾವಿರ ಅಡಿ.
ತೋಕಲಹಳ್ಳಿ ಲಕ್ಷ್ಮಣರೆಡ್ಡಿ ಮಾತನಾಡಿ,
ಒಂದಾಗಿ ಹೋರಾಟ ಮಾಡೋಣ. ಇದಕ್ಕೆಲ್ಲರೂ ಕೈ ಕೈ ಹಾಕಿ ಏನೇ ವಿಚಾರ ಇದೆಯಲ್ಲ ದೃಢವಾಗಿ ಮಾತಾಡಿಕೊಂಡು, ಏನು ವ್ಯವಸ್ಥೆ ಇದೆಯಲ್ಲ ಮಾತಾಡ್ಕೊಂಡು ವ್ಯವಸ್ಥೆ ವ್ಯವಸ್ಥೆ ಮಾಡಿ ಯಾವ ರೀತಿ ಸ್ಟ್ರೈಕ್ ಮಾಡಬೇಕು, ಅದು ಒಂದು ಪ್ರಣಾಳಿಕೆ ಪ್ರಣಾಳಿಕೆ ಇರುತ್ತೆ. ಪ್ರಣಾಳಿಕೆಗೆ ಏನು ಪಾಯಿಂಟ್ಗಳು ಮಾಡಬೇಕಂತ ಒಂದೊಂದು ಪಾಯಿಂಟು ಅದರಲ್ಲಿ ಮಾಡಿ ಅದನ್ನು ಪಾಂಪ್ಲೆಟ್ಸ್ ಎಲ್ಲ ಮಾಡಿಸ್ಬಿಟ್ಟು ಅನೌನ್ಸ್ ಮಾಡಿಸಿ ನಾವು ಒಂದು ಸ್ಟ್ರೈಕ್ ಮಾಡಲೇಬೇಕು. ಅದೆಂಥ ಸ್ಟ್ರೈಕ್ ಮಾಡಬೇಕಂದ್ರೆ ಆ ಸ್ಟ್ರೈಕ್ ನೋಡಿದ ತಕ್ಷಣ ಇದು ಮಾಡಬಾರ್ದು ಅನ್ಸ್ಬೇಕು ಸರ್ಕಾರಕ್ಕಾಗಲಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಾಗಲಿ, ಏನು ಅವ್ರು ಎಸ್ಟಿಮೇಟ್ ಮಾಡಿದ್ರೆ ಎಸ್ಟಿಮೇಟ್ ಆಗಲಿ, ಆ ಇಂಜಿನಿಯರ್ ಏನು ಬರ್ತಾರೆ ಅವ್ರಿಗಾಗಲಿ, ಇದೆಲ್ಲ ತಿಳುವಳಿಕೆ ತಿಳಿಸಿ ನಾವು ತಾಲೂಕು ಆಫೀಸ್ನಲ್ಲಿ ಮತ್ತು ನಮ್ಮ ಮೈನರ್ ಇರಿಗೇಷನ್ನು ಮತ್ತು ಡಿ ಸಿ ಅವ್ರಿಗೆ ಮೂರು ಜನಕ್ಕೂ ಕೊಡಬೇಕಾಗುತ್ತೆ. ಯಾಕಂದರೆ ಈ ಮೂರು ಜನಕ್ಕೂ ಲಿಂಕ್ ಇರ್ತಕ್ಕಂಥದ್ದು ಸಣ್ಣ ನೀರಾವರಿ ಅವ್ರಿಗಿದೆ, ತಹಸೀಲ್ದಾರ್ ಅವ್ರಿಗಿದೆ ಮತ್ತು ಡಿ ಸಿ ಅವ್ರಿಗಿದೆ. ಮೂರು ಜನಕ್ಕೆ ಕೊಟ್ಟು ಒಂದು ಟೈಮ್ ಕೊಟ್ಟಿರ್ತೀವಿ. ಆ ಟೈಮ್ ಒಳಗೆ ಅವ್ರೇನು ಆನ್ಸರ್ ಕೊಡ್ತಾರೆ ನೋಡ್ಬಿಟ್ಟು ತದನಂತರ ನಾವೇನು ಪ್ರಯತ್ನ ಮಾಡಬೇಕು ಅದೆಲ್ಲ ಸೇರಿ ಮಾಡೋಣ.
ವಿಎಂ ಮಂಜುನಾಥ್ ಮಾತನಾಡಿ, ನೀರಿನ ವಿಚಾರದಲ್ಲಿ ನಾವು ಯಾವುದೇ ರಾಜಕೀಯ ಮಾಡೋದಿಲ್ಲ, ನಾವು ಪಕ್ಷಾತೀತವಾಗಿ ಹೋರಾಟ ನಡೆಸಿ ನಮ್ಮ ನೀರನ್ನು ಉಳಿಸಿಕೊಳ್ತೇವೆ ಎಂದರು. ಈ ಸಂದರ್ಭದಲ್ಲಿ ಹನುಮಂತರಾಯಪ್ಪ, ವಿಎಂಸಿ ರಾಜನಾಯಕ, ಕೃಷ್ಣಮೂರ್ತಿ, ವಿಜಯಕುಮಾರ್, ಯುವ ಮುಖಂಡರಾದ ನಾಗರಾಜ್, ಆದಿ, ನಂದೀಶ್, ಕಣ್ಣಪ್ಪ ಹಾಗೂ ವಿ ಮಂಜುನಾಥ್, ತೋಕ್ಲಹಳ್ಳಿ ಹೋಬಳರೆಡ್ಡಿ, ರಾಜಪ್ಪ, ನರೇಶ್ ಮತ್ತು ಬೋಡಬಂಡಹಳ್ಳಿ ಆದಿನಾರಾಯಣ ರೆಡ್ಡಿ, ಸಬ್ಬನಹಳ್ಳಿ ಬಾಬು, ಮಣಿವಾಳ ಗಂಗಾಧರಪ್ಪ, ಮುದ್ದುಕೃಷ್ಣಪ್ಪ, ಶ್ರೀನಿವಾಸಾಚಾರ್ಲಹಳ್ಳಿ ಶಂಕರ್ ರೆಡ್ಡಿ, ಹಲವು ರೈತ ಮುಖಂಡರು ಹಾಗೂ ರೈತರು ಭಾಗವಹಿಸಿದ್ರು.